Good morning friends, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾವಿವಾಗ ಎಲ್ಲಿದಪ್ಪ ಇದ್ದೀವಿ ಅಂದ್ರೆ ಇನ್ನ ಕಾನ್ಪುರಿನ ಒಂದು ಅರವತ್ತು ಕಿಲೋಮೀಟರ್ ಇದೆ. ಇಲ್ಲಿ ಸರ್ಫೆಕ್ಸಲ್ ಸೋಪ್ ಫ್ಯಾಕ್ಟ್ರಿ ಹತ್ರ ಇದ್ದೀವಿ. ನೈಟ್ ಸರಿಯಾಗಿ journey ಯಾಕಾಗಲ್ಲಪ್ಪ ಅಂದ್ರೆ ಇಲ್ಲಿ ಟಿಪ್ಪರ್ನವ್ರ ಕಾಟ ನೋಡಿ. ಟಿಪ್ಪರ್ಗಳು ಸಿಕ್ಕಾಪಟ್ಟೆ ಸೈಡ್ ಕೊಡಲ್ಲ, ಏನಿಲ್ಲ, ಓವರ್ಟೇಕ್ ಮಾಡಕ್ ಬಿಡಲ್ಲ, ಏನಿಲ್ಲ. ಒಳ್ಳೆ ಟ್ರೈನ್ ಹೋದಂಗ್ ಹೋಯ್ತಾ ಇರ್ತಾರೆ ಇಲ್ಲಿ. ಅದ್ರಿಂದನೇ ಸ್ವಲ್ಪ ಲೇಟ್ ಆಗ್ಬಿಡ್ತು. ರವಿಗ್ ಬೇರೆ ರೋಡ್ ಗೊತ್ತಿರ್ಲಿಲ್ಲ, ಅವನು ಹಗ್ಲಗ್ಲ ಎದ್ದಾಳ್ಸೋನು, ನನಗೂ ನಿದ್ದೆ ಆಗ್ಲಿಲ್ಲ. ಹಂಗಾಗಿ ರವಿ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟ, ಅವನಿಗೂ ನಿದ್ದೆ ಬಂತು ಅಂತ ಹೇಳ್ಬಿಟ್ಟು ನಾನೊಂದ್ ಅರ್ಧ ಗಂಟೆ ಲೇಟ್ ಆಗಿದ್ದೆ. ಇವಾಗ ಎದ್ಬಿಟ್ಟು ಹೊರಡ್ತಾ ಇದ್ದೀನಿ. ಸಮೀರ್ಪುರಿಂದ ಹೊರಟಿದೀವಿ. ಇನ್ನ ಇಲ್ಲಿಂದ ಐವತ್ ಐವತ್ತು ಅರವತ್ ಕಿಲೋಮೀಟರ್ ಇದೆ ಕಾನ್ಪುರ್. ಹೋಗ್ಬೇಕು. ಚಳಿ ಚಳಿ. ಈ ರೋಡಲ್ಲಿ ಟಿಪ್ಪರ್ನವ್ರದೇ ಕಾಟ. ಅದೆಷ್ಟು ಲಕ್ಷ ಟಿಪ್ಪರ್ ಓಡ್ತಾವ ಗೊತ್ತಿಲ್ಲ. ಟ್ರೈನ್ ಹೋದಂಗ್ ಹೋಯ್ತಾರೆ, ಆಪೋಸಿಟ್ ಗಾಡಿ ಬರ್ತವೆ, ಓವರ್ಟೇಕ್ ಮಾಡಕ್ಕೆ ಆಗಲ್ಲ. ಸೆಂಟ್ರಲ್ ಗ್ಯಾಪೇ ಕೊಡಲ್ಲ, ಹಂಗ್ ಹೋಯ್ತಾರೆ. ನವೀನ್ ಗಲ್ಲಾ ಮಂಡಿ, ಮಂಡಿ ಒಳಗಡೆ ಹೋಗ್ಬೇಕು ನಾವು. ಲೆಫ್ಟ್ ಸೈಡ್ ಇರೋದು, ಅಲ್ಲಿ ಹಾಕಿಲ್ವ board? In gate out gate ಅಪ್ಪ ಇದು. ಔಟ್ ಗೇಟ್ ಇದು. ಇನ್ ಗೇಟ್ ಹೋಗೋಣ. ಅದ ಅಲ್ಲೈತೆ ಇನ್ ಗೇಟ್. ಎಲ್ಲೆಲ್ಲ ಅಪ್ಪ ಮಿರರ್ ಕಾಣಿಸ್ಲಿ. ಇಲ್ಲೇ ಹಿಂದಗಡೆ ಕಾಣ್ತದಲ್ಲ, ಕಾಟದಲ್ಲಿ ಕಾಟ ಮಾಡಿಸ್ಕೊಂಡು ಇಲ್ಲಿ ಪರ್ಚ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀನಿ. ಚೀಟಿ ಎ ಪಿ ಎಂ ಸಿ ಇದ್ದಂಗೆ ಇದು. ನಮ್ಮ ಕರ್ನಾಟಕದಲ್ಲಿ ಎ ಪಿ ಎಂ ಸಿ ಎರಡಿದೆಯಲ್ಲ, ಅದಿಲ್ಲಿ ಗಲ್ಲಾ ಮಂಡಿ ಅಂತ ಹೇಳ್ತಾರೆ. ಮಂಡಿ ಎಲ್ಲ ಮಂಡಿ ಪರ್ಚಿ ಎಲ್ಲ ತಗೊಂಡಿದ್ದಾಯ್ತು. ಟ್ಯಾಕ್ಸ್ ಸ್ಲಿಪ್ ಎಲ್ಲ ಸಬ್ಮಿಟ್ ಮಾಡಿ ಹೊರಡ್ತಾ ಇದೀವಿ ಈಗ ಮಂಡಿಯಿಂದ ಆಚೆಗೆ. ಟ್ರಾನ್ಸ್ಪೋರ್ಟ್ ನಗರ್ ಹೋಗ್ಬೇಕು ನಾವು. ಏನ್ ಟ್ರಾಫಿಕ್ ಮರ ಇಲ್ಲಿ, ಇನ್ನೊಂದ್ ಸ್ವಲ್ಪ ಹೊತ್ತು ಹೋದ್ರೆ.
ಹಾ ನೋಡ್ ನೋಡಲ್ಲಿ.
ರೈಟ್ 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 ಬರ್ತಾನೆ ಇರ್ತಾರ ಕಣ್ಲ ಇಲ್ಲಿ. ನೀ ಕೈ ಹಾಕು ಏನೇ ಮಾಡು, ಒಳ್ಳೆ ಈ ಕುರಿಗಳು ಬರಲ್ವಾ ಹಂಗ್ ಬರ್ತಾ ಇರ್ತಾರೆ.
ಹಾ, ಟ್ರಾನ್ಸ್ಪೋರ್ಟ್ ನಗರ.
ಟ್ರಾನ್ಸ್ಪೋರ್ಟ್ ನಗರ್ ಹೋಗ್ಬೇಕು.
ಹಾ
ಇದೇ ನೋಡಪ್ಪ ಕಾನ್ಪುರ್ ಎಂಟ್ರೆನ್ಸ್.
ಹಾ ಕಾನ್ಪುರ್.
ನವೀನ್ ಗಲ್ಲಾ ಮಂಡಿ ಅಂತ ಇದು.
ಹಾ, ನಮ್ದು ಬೆಂಗಳೂರು ಆರ್ ಎಂ ಸಿ ಇದ್ದಂಗೆ.
ಈ ಮೆಟ್ರೋ ಫ್ಲೈಓವರ್ ಕೆಲಸ ನಡೀತಾ ಆಯ್ತಾ, ನೈಟ್ ಟೈಮ್ ಅಲ್ಲಿ ಒಂದ್ ಸೈಡ್ ಜಾಮ್ ಮಾಡ್ಬಿಟ್ಟು ಒಂದ್ ಸೈಡ್ ಬಿಟ್ಬಿಡ್ತಾರೆ.
ಹಾ
ಹೋಗೋ ಬರೋ ಆ ಕಡೆಯಿಂದ ಐದ್ ಗಾಡಿ, ಈ ಕಡೆಯಿಂದ ಐದ್ ಗಾಡಿ.
ಹಾ ಹಾ
ಅಯ್ಯೋ, ಒಂದಿನ ನೈಟ್ ಹನ್ನೊಂದ್ ಗಂಟೆಗೆ ಬಂದಿರೋ ಐದ್ ಗಂಟೆಗೆ ಹೋಗಿದ್ದೀನಿ ಮಂಡಿಗೆ, ಟ್ರಾನ್ಸ್ಪೋರ್ಟ್ ನಗರ್ಗೆ.
ಹಾ ಬೆಳಗಿನ ಜಾವ ಐದು ಗಂಟೆ.
ಏ ಇಲ್ಲಿಂದ ಎರಡ್ ಕಿಲೋಮೀಟರ್ ಇಲ್ಲ,
ಹಾ, ಆದ್ರೂ ನಿಧಾನಕ್ಕೆ ಹೋಗ್ಬೇಕು.
ಎಲ್ಲಿ ಮೂವಿಂಗೇ ಇಲ್ಲ.
ಹಾ
ಕೆಲವರು ನಿಲ್ಸ್ ಮಲ್ಕ ಬಿಡ್ತಾರೆ ಈ ಟಿಪ್ಪರ್ನವರು, ಹೋಗಿ ಎದ್ದಾಳಿಸ್ಬೇಕು.
ಹಾ ನಡಿ ನಡಿ ಅಂತ.
ಹಾ, ಯಾ ಮುಂದಗಡೆ ಜಾಮ್ ಆಗೈತೆ ಅನ್ಕೊಂಡ್ ಹಿಂದೆ ಸುಮ್ಮನ್ ಮನಿಕೆಂತಾರೆ ಹಿಂದಗಡೆ ಇರೋರು.
ಹಾರ ನೋಡಲ್ಲ, ಹಾರ ನೋಡಿದ್ರೆ ಹೇಳಲ್ಲ.
ಇಬ್ರು ಮಲ್ಕೊಂಡ್ರು ಅಂದ್ರೆ ಹಿಂದೆ ಹಿಂದೆ ಇರೋರು ಮುಗಿದ್ ಕತೆ.
ಹಾ,
ನೈಟ್ ಎಲ್ಲ ಜಾಮೆ, ಯಾರು ಎದ್ದಾಳ್ಸೋರಿಲ್ಲ ಎಂತರಿಲ್ಲ ಇಲ್ಲಿ.
ಯೂಟರ್ನು. ಹಾ ಹಾ,
ನಾವೇ ಹೋಗಿ ಯಾರನ್ನ ಎದ್ದಾಳಿಸ್ಬೇಕು.
ಮಾರ್ಕೆಟ್
ಮಾರ್ಕೆಟ್ ನೋಡಪ್ಪ, ಮಾರ್ಕೆಟ್ ಆಪಲ್ ಎಷ್ಟ್ ಚೆನ್ನಾಗಿದಾವೆ.
ದಿನ ಇರ್ತದ ಮಾರ್ಕೆಟ್?
ಹೌದು, ಡೈಲಿ ಇರುತ್ತೆ ಬೆಳಗ್ಗೆ ಟೈಮ್. ಹೆಂಗಿದೆ ಮಾರ್ಕೆಟ್ ನೋಡು, ಏನ್ ರಶ್ ಇದೆ.
ಹ್ಮ್.
ತರಕಾರಿ, ಫ್ರೂಟ್ಸು. ನಮ್ ಕಡೆ ಹೆಂಗೆ ಹಂಗೆ ರವಿ
ಹಾ
ನೋಡ್, ಆ ಕಡೆ ಕಾರನ್ನು ನುಗ್ತಾನೆ.
ಹಾ, ನಡಿ ನಡಿ ನಡಿ, ರೈಟ್ ಆಗಿದೆ.
ಇವ್ರೆಲ್ಲ ಕಚ್ಕೊಂಡೇ ಬರ್ತಾರ ಕಣ್ಲ. ಮಾರ್ಕೆಟ್ ನೋಡು ಮಗ, ಮಾರ್ಕೆಟ್ ನೋಡು.
ಬರೀ ಹಣ್ಣು. ಹಾ, ತರಕಾರಿ ಐತಲ್ಲ ಆ ಸೈಡ್.
ತರಕಾರಿ, ಫ್ರೂಟ್ಸು. ಹೋಮಿನಿ ಅವ್ನ್ ಎಲ್ಲಿಗೆ ಬರ್ತಾನಲ್ಲ ಆರ್ ನೋಡ್ಕೊಂಡು.
ನಡಿ ನಡಿ ನಡಿ.
ಟ್ರ್ಯಾಕ್ಟರ್ಗಳು ನೋಡ್ರವಿ, ಟ್ರೈಲರ್ ಎಷ್ಟಿಷ್ಟು ದೊಡ್ಡವು. ನಮ್ ಕಡೆ ಇಷ್ಟ ದೊಡ್ಡ ಟ್ರೈಲರ್ ಯಾವ ಗಾಡಿಗೂ ಹಾಕಲ್ಲ. ಆ ಇಟ್ಟಿಗೆಗಳು ಎಷ್ಟು ಟನ್ನೇಜ್ ಬರುತ್ತೆ ನೋಡು. ಎಲ್ಲ ಹೆವಿ ಗಾಡಿಗಳೇ ರವಿ ಇಲ್ಲಿ. ಐ ಅನ್ಸಾಕ್ತಾರ ಗಾಡಿ ಮಾತ್ರ ಕಂಡಮ್ ಆಗೋಗ್ತಾವ್ ಬೇಗ ಇಲ್ಲಿ.
ಹಿಂದಿನೆಲ್ಲ ಹಾಳ ಉಂಟು.
ಕಂಡಮ್ ಮಾಡಾಕ್ ಬಿಡ್ತಾರ ಗಾಡಿಗಳನ್ನ. ಮನುಷ್ಯರೆಲ್ಲ ರಾಕ್ಷಸರು ಇವ್ರು.
ಹೆಂಗ ಇವಾಗ ನಮ್ಮ ಮೇಲೆ ಫಸ್ಟ್ ಎಲ್ಲ ಎತ್ತಿನ ಗಾಡಿ ತುಂಬರಪ್ಪ ಮಾಡ್ತೀಯ.
ಅವು ತಾನೇ ಎಷ್ಟ್ ಎಳಿತವೆ ಅವರು ಪ್ಯಾಸೆಂಜರ್ಗೆ. ಎಲ್ಲ ಎಲೆಕ್ಟ್ರಿಕ್ ಗಾಡಿ ಇವು ನೋಡು, ಎಷ್ಟ್ ಚಿಕ್ಕ ಆಟೋಗಳೆಲ್ಲ ಎಲೆಕ್ಟ್ರಿಕ್ ಇವು.
ಹಾ,
ಟುಕ್ ಟುಕ್ ಅಂತಾರೆ ಇವಕ್ಕೆ. ಟುಕ್ ಟುಕ್ ಏನೋ ಹೇಳ್ತಾರೆ, ಟುಕ್ ಟುಕ್ಕೇನೆ.
ಟಮ್ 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 ಟಮ್
ಟುಕ್ ಟುಕ್ ಟಾಮ್ ಟಾಮ್ ಅದು ಬೇರೆ ದೊಡ್ಡದಿರ್ತೈತೆ, ಇದು ಟುಕ್ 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 ಅಂತಾರೆ ಇದಕ್ಕೆ.
ಅವನ್ ಆಟೋದವನ್ ಹೇಳಿತಾನೆ, ಈ ಕಡೆ ಇವನ್ ಹೇಳಿತಾನೆ. ನೋಡಿ ಹೆಂಗ್ ಎಲೆಕ್ಟ್ರಿಕ್ ಗಾಡಿಗಳು ಹೆಂಗ್ ನುಗ್ಗಿಸ್ತಾರೆ ಅಂತ. ನಮ್ ಕಡೆ ಒಂದ್ ಆಟ ಇಲ್ವಲ್ಲ ಬೆಂಗಳೂರಾಗ ಈ ತರದವು ಟುಕ್ ಟುಕ್ಕು.
ಅದ್ರಾಗ ಯಾರು ಹೋಗ್ತಾರೆ? ನಾವು ಈ ನಡುವೆ ಗೊತ್ತಾವೆ.
ಏ ಇಲ್ಲ ಕಣ್ಲ, ಈ ಅಲ್ಲ ಎಲೆಕ್ಟ್ರಿಕ್ ಆಟೋ ಇದಾವೆ, ಆದ್ರೆ ಈ ತರ ಚಿಕ್ಕ ಚಿಕ್ಕ ಟುಕ್ ಟುಕ್ ಇಲ್ಲ.
ಅಲ್ಲ, ಆ ಥರದ ಇದಕ್ಕೆ ಕೋಟರಿಗೆ ಬಿಟ್ಟವ್ರೆ.
ಹೌದಾ?
ಹಾ, ಕೋಟರಿಗೆ ಸಣ್ಣ ಪುಟ್ಟ ಐಟಮ್ ಕೊಡಕ್ಕೆ.
ಹೌದೇನು? ಗೂಡ್ಸ್ ಗಾಡಿ ಐತ ಅದ್ರಲ್ಲಿ? ಇಲ್ಲ, ಅವು ಇದಾವ, ಗೂಡ್ಸ್ ಗಾಡಿನೂ ಇದಾವೆ ಟುಕ್ ಟುಕ್. ಏನ್ ಸೈಡ್ ನೋಡಲ್ಲ ಏನಿಲ್ಲ. ರವಿ,
ಹಾ,
ದಿಲ್ಲಿ ಆಗ್ರಾ ಲಕ್ನೋ ಹೈವೇ ಕಣ ಅದು.
ಎದುರುಗಡೆ ಇರೋದಾ?
ಎದುರುಗಡೆ ಇರೋದ್ ಮೇಲ್ಗಡೆ ಗಾಡಿ ಹೋಗ್ತಾ ಇದಾವ್ ನೋಡು, ಅದ್ ಹೈವೇ.
ಹಾ ಹಾ
ಈ ಸಿಗ್ನಲ್ ಲೆಫ್ಟ್ ಹೋದ್ರೆ ಇನ್ನೊಂದ್ ತರಕಾರಿ ಮಾರ್ಕೆಟ್ ಬರುತ್ತೆ.
ಹಾ
ಅದೇ ರೋಡ್, ಇದೇ ರೋಡಲ್ಲೇ ಇರೋದು. ನಾವಿಲ್ಲಿ ಬ್ರಿ ಆ ಕಡೆ ರೈಟ್ಗೆ ಹೋಗ್ಬೇಕು ಈ ಸಿಗ್ನಲ್ ಆಗೆ,
ಹಾ ಹಾ
ಟ್ರಾನ್ಸ್ಪೋರ್ಟ್ ನಗರ್ಗೆ.
ಇಲ್ಲಿ ಆಗ್ರಾ ತಾಜ್ ಮಹಲ್ ನೋಡ್ಕೊಂಬನ್ರಿ ಹೋಗಿ.
ಸತೀಶ್ ಗೌಡ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ ಮೆಸೇಜ್ ಹಾಕಿದ್ರು ಕಣ್ಲ, ಮೂರ್ ಜನ ಇದ್ರಲ್ಲ ಯು ಪಿ ಕಡೆ ಹೋದ್ರೆ ಫೋನ್ ಮಾಡಿ ಅಣ್ಣ ಅಂತ ನಂಬರ್ ಹಾಕಿದ್ರು.
ಹಾ ಹಾ
ಮೂರ್ ಜನ ಇದ್ನಲ್ಲ, ಅದಕ್ಕೆ ಫೋನ್ ಮಾಡಕ್ ಆಗ್ಲಿಲ್ಲ ಅವ್ರಿಗೆ.
ಹಾ ಹಾ
ನಾಲ್ಕು ಜನಕ್ಕೆ ಜಾಗ ಸಾಕಾಗಲ್ಲ ಗಾಡಿಗೆ.
ಅವ್ರು ಬರ್ತಾರಂತ.
ಬರೋರೇನೋ ಸುಮ್ನೆ ನೋಡಕ್ಕೆ. ಪಾಪ ಒಂದ್ಸತಿ ಫೋನ್ ಮಾಡಿದ್ರು ನನ್ಗೆ ಯಾರೋ ಒಬ್ರು, ಪೀಣ್ಯ ಸ್ಟೇಜ್ ಪೀಣ್ಯ ಸೆಕೆಂಡ್ ಸ್ಟೇಜ್ ಯಾರೋ ಲಾರಿ ಸ್ಟ್ಯಾಂಡ್ ಅವ್ರು ಇದ್ರಂತೆ.
ಹಾ, ಬೆಂಗಳೂರಿಗೇನ ಅಧ್ವಾನಪ್ಪ ಇಲ್ಲಿ
ನಮ್ ಬೆಂಗಳೂರಾಗ ನಾವು ಒಂಚೂರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ. ಯಾವ್ದೋ ಮದ್ವೆ ಗಾಡಿ ನೋಡಿ ಹೆಂಗ್ ಡಿಸೈನ್ ಮಾಡವ್ರೆ.
ಮಾಡ್ತಾರೆ. ಹಾ, ಯಾವ
ಪೊಲೀಸ್ನವ್ರು ಇನ್ನ ಬಂದಿಲ್ವಾ? ಅಪ್ಪ ಅಪ್ಪ ಅಪ್ಪ, ಕಿವಿ ಎಲ್ಲ ಹೊಲ್ಟೋದ್ವ ನಾವು. ಪೊಲೀಸ್ನವ್ರು ಬರ್ತಿದ್ದಾರೆ ಆದ್ರೂ
ಏ
ಸ್ಟಾಪ್ ನಮ್ಗೆ.
ಹಾ ಹಾ ಬಿಟ್ಟ.
ಈ ಕಡೆ ನೋಡಿ, ಈಗೆಲ್ಲ ಈ ಕಡೆ ಜಾಮ್ ಮಾಡ್ತಾರೆ. ಈ ಸೌಂಡ್ಗೆ ತಲೆ ಗಿರ್ರ ಅಂತ ತಲೆ ಕಿವಿ ಎಲ್ಲ. ಏನ್ ಆರನ್ ಹಿಡ್ಕೊಂಡ್ ಮಟ್ಗೆ ಹಿಡ್ಕೊಂಡ್ರೆ ಜಾಂದೆ ಜಾಂದೆ ಭಯ್ಯ ಜಾನೆದು.
ಹೊಡೆಯವನು ಯಾರು ನೋಡ್ಕೊಂಡು.
ಇದು ಸಿಗ್ನಲ್ ಹಾಕ್ಬಿಟ್ಟು ಕರೆಕ್ಟ್ ಆಗಿ ಸಿಗ್ನಲ್ ಬಿಡ್ಬೇಕು.
ಹಾ, ನಡಿ ನಡಿ. ಅಲ್ಲಿ ಮೊಬೈಲಾಗ ಮಾತಾಡ್ಕೊಂಡೆ ಹೋಗ್ತಾವನೆ.
ಆ ನಮ್ ಬೆಂಗಳೂರಾಗ ಹಿಂಗ್ ಮೊಬೈಲ್ ಹಿಡ್ಕೊಂಡ್ರೆ ಬಿತ್ತು ಕೇಸ್ ಅಂತ ನೋಡ್ರವಿ.
ನಡಿ ನಡಿ. ಬಾ ಬಾ, ನಡಿ ನಡಿ ನಡಿ.
ಇಲ್ಲಿ ಲೆಫ್ಟ್ ಹೋಗ್ಬೇಕು ಸರ್ವಿಸ್ ರೋಡ್ಗೆ.
ಹಾ
ಸ್ಟ್ರೈಟ್ ಸ್ಟ್ರೈಟ್ ಹೋದ್ರೆ ಸೀದಾ ಹೈವೇಗೆ, ಲಕ್ನೋ ಹೈವೇಗೆ ಹತ್ತುತ್ತೀವಿ ಮೇಲ್ಕೆ.
ಹಾ
ಸರ್ವಿಸ್ ರೋಡಲ್ಲಿ ಹೋಗ್ಬೇಕಿಲ್ಲಿ.
ಓ, ಇದಕ್ಕಿಂತ ಪಕ್ಕಾ ಸರ್ವಿಸ್.
ಹಾ, ಅದ್ ನೋಡ್ ನಿಲ್ಸ್ಕೊಂಡಿರೋದ್ ಹೆಂಗೆ, ದೊಡ್ಡ ಗಾಡಿಗಳು ಹೆಂಗ್ ಕಟ್ಟಿಂಗ್ ಆಗ್ತವೆ. ಎಲ್ಲ ಇದೇ ಏರಿಯಾದಾಗೆ ಟ್ರಾನ್ಸ್ಪೋರ್ಟೇಶನ್ ಇರೋದ್ ರವಿ. We are L godown ಅಲ್ಲೇ ಎದುರುಗಡೆನೆ ಐತೆ, ಎ ವಿ ಜಿ ಗೋಡನ್ ಎದುರುಗಡೆ. ಈಗ ಎಲ್ಲ ಹೋಗ್ತಾ ಇದಾರೆ ನೋಡು, ಸಿಗ್ನಲ್ ಇದ್ರು ಹೋಯ್ತಾನೆ ಇರ್ತಾರ ನೋಡು. ಕ್ಯಾಮ್ರಾಗಳಿದಾವೆ, ಅದೇನ್ ಕೇಸ್ ಫೈಲ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸಿಗ್ನಲ್ ಕುರಿ ಹೋದಂಗ್ ಹೋಯ್ತಾ ಇರ್ತಾರೆ. ಸ್ಟ್ರೈಟ್ ಹೋಗ್ಬೇಕು ಸೀದಾ. ಇನ್ನೊಂದ್ ಸರ್ಕಲ್ ಐತ್ ಕೆಳಗಡೆ, ಆ ಸರ್ಕಲ್ ಅಲ್ಲಿ ಲೆಫ್ಟ್ ಹೋಗ್ಬೇಕು. ಎಂಟು ಗಂಟೆಗೆ ಗೋಡನ್ ಹತ್ರ ಬಂದಿದೀವಿ. ಇದೇ ಗೋಡನ್ನು ಈ ಆಟೋಗಳು ತೆಗಿಸ್ಬಿಟ್ಟು ರಿವರ್ಸ್ ಬಿಟ್ಕೊಂತಾರೆ, ಖಾಲಿ ಮಾಡ್ಕೊಂತಾರೆ. ಒಂಬತ್ತು ಗಂಟೆಗೆ ಬರ್ತಾರೆ ಅವರು. ಎಂಟೂವರೆಗೇನೆ ಹಗ್ಗ ಬಿಚ್ಚ ಕೇಳಿದ್ರು, ಹಗ್ಗ ಬಿಚ್ಚನ ಬರ್ತಾರೆ. ಹತ್ ಒಂಬತ್ತು ಗಂಟೆಗೆಲ್ಲ ಅನ್ಲೋಡಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅರ್ಧ ಗಾಡಿ ಖಾಲಿ ಆಗೋಯ್ತು ಇಪ್ಪತ್ತು ನಿಮಿಷಕ್ಕೆ. ಅನ್ಲೋಡಿಂಗ್ ಕಂಪ್ಲೀಟ್ ಆಗೋಯ್ತು ಒಂಬತ್ತು ಮುಕ್ಕಾಲ್ಗೆ. ಕೇವಲ ನಲವತ್ತೈದು ನಿಮಿಷದಲ್ಲಿ ಗಾಡಿ ಖಾಲಿ ಮಾಡಿ ಕೊಟ್ಬಿಟ್ರು. ಇಲ್ಲಿಂದ ಬಾಡ ಲೆಟ್ರ್ ಕೊಟ್ಬಿಟ್ಟು ಬಾಡಿಗೆ ಲೆಟ್ರನ್ನ ಆಫೀಸ್ ಅವ್ರಿಗೆ ಲಕ್ಕಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬೇಕು. ಖಾಲಿ ಮಾಡ್ಕೊಂಡು ಲಕ್ಕಿ ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಹೋಗ್ತಾ ಇದೀವಿ. ಬೇಗನೆ ಖಾಲಿ ಮಾಡ್ಕೊಟ್ಬಿಟ್ಟು ಹತ್ತು ಗಂಟೆಗೆ, ಒನ್ ಅವರ್ ಅಷ್ಟೇ ಹೈಯೆಸ್ಟ್ ಅಂದ್ರೆ ಹಗ್ಗ ಟಾರ್ಪಲ್ ಬಿಚ್ಚೋದು, ಖಾಲಿ ಮಾಡೋದು. ಇದೇ ನೋಡಿ ಟ್ರಾನ್ಸ್ಪೋರ್ಟ್ ನಗರ, ಇಲ್ಲೇ ಮುಂದೆನೆ ಇದೆ we are L office, ನಮ್ಮ ಕರ್ನಾಟಕದ ನಂಬರ್ ಒನ್ ಟ್ರಾನ್ಸ್ಪೋರ್ಟ್.
ಕರ್ನಾಟಕ ಇಂಡಿಯಾದೇ ನಂಬರ್ ಒನ್.
ಇಂಡಿಯಾಗೆ ನಂಬರ್ ಒನ್ ಅಲ್ಲ, ಕರ್ನಾಟಕಕ್ಕೆ.
ಹಾ
ಇಂಡಿಯಾದಾಗ ಬೇಜಾನವೆ.
ಇಂಡಿಯಾದಾಗ ಎಂತೆಂತ ಟ್ರಾನ್ಸ್ಪೋರ್ಟ್ ಇದಾವ ಗೊತ್ತಾ?
ಆಯ್ತಾ, ಆರು ಸ್ವಲ್ಪ ಒಂಥರ.
ಹೊಡೋಣ ಆರಣ.
ನಮ್ ಕರ್ನಾಟಕದಾಗ ನಂಬರ್ ಒನ್.
ಹಾ.
ಇಂಟರ್ನ್ಯಾಷನಲ್ ಟ್ರಾನ್ಸ್ಪೋರ್ಟ್ ಇದಾವೆ.
ಹಾ, ಇಂಟರ್ನ್ಯಾಷನಲ್.
ಹಾ, ಇಂಡಿಯಾದಾಗ ಎಲ್ಲ ಇದೆಯಾ?
ಹಾ
ಡೆಲಿವರಿ ನಮ್ ದೇಶದಲ್ಲ ಅದು.
ಹಾ, ಅದು ಬೇರೆ ದೇಶ ಡೆಲಿವರಿ. ಮತ್ತೆ ಮತ್ತೆ ಬೇರೆ ಯಾವ್ದು ಇತ್ತಲ್ಲ ಎರಡು ಮೂರು.
ಪಿ ಸಿ I ಎಕ್ಸ್ಪ್ರೆಸ್ ಎಲ್ಲ ನಮ್ ದೇಶದ ಎಲ್ಲ.
ಹಾ ಹಾ, ಎಕ್ಸ್ಪ್ರೆಸ್. ಅದು ಬೇರೆ ದೇಶದಿಂದ ನಮ್ಮ ಇಂಡಿಯಾದಲ್ಲೂ ಇದಾಕದಲ್ಲ.
ಈ ಸಿಗ್ನಲ್ ಅಲ್ಲಿ ರೈಟ್ ಹೋಗ್ಬೇಕು ಆಫೀಸ್ ಹೋಗಕ್ಕೆ.
ಆಫೀಸ್ ಅದು ಯಾವ ಊರಲ್ಲಿ ಬರ್ತದ?
ಹಾ, ಇದೆ ಕಾನ್ಪುರ ಇದು.
ಅಲ್ಲ ಅಲ್ಲ, ಸೆಪರೇಟ್ ಅಂತ ಊರಂತ ಇಲ್ಲ.
ಊರ್ಗೀರ್ ಏನಿಲ್ಲ ಇದು, ಅದೇ ಹೈವೇ ನಾವು ಬಂದ್ವಲ್ಲ
ಹಾ ಹಾ
ಅದೇ ರೋಡು. ಆ ಕಂಟೈನರ್ ನಿಂತಿದೆಯಲ್ಲ ಅದೇ ಆಫೀಸ್.
ಹಾ
ಇಲ್ಲಿ ಗಾಡಿಗಳು ನಿಂತಾವ ನೋಡು, ಇದೇ ಆಫೀಸ್. ಲೆಫ್ಟ್ ಹೋಗಿ ಸರ್ವಿಸ್ ರೋಡ್ ಅಲ್ಲಿ ಇಲ್ಲಿ ನೋಡಪ್ಪ, ಇದೇ ಆಫೀಸು ಲಕ್ಕಿ ಫಾರ್ವರ್ಡಿಂಗ್ ಕಂಪನಿ ಅಂತ. ತಮ್ದಿರಾ ಫಸ್ಟ್ ಟಿಫನ್ ಮಾಡ್ತೀರಾ ಏನಾದ್ರು ಮಾಡಿ, ಇಲ್ಲ ನಾ ಸ್ನಾನ ಮಾಡ್ತೀರಾ? ಸ್ನಾನ ಮಾಡ್ಕೊಂಬರೋಣ ಫಸ್ಟ್. ಮೂರ್ ದಿವಸ ಆಯ್ತು ಮರಯ ಬೆಂಗಳೂರು ಬಿಟ್ಟವ್ರೆಲ್ಲ ನಾನ್ ಸ್ಟಾಪ್. ಎರಡೂವರೆ ದಿನಕ್ಕೆ ಬಂದು ಖಾಲಿ ಮಾಡಿದೀವಿ. ಶುಕ್ರವಾರ ಸಾಯಂಕಾಲ ಬಿಟ್ಟವರು, ಶನಿವಾರ ಸಾಯಂಕಾಲ, ಭಾನುವಾರ ಸಾಯಂಕಾಲ, ಸೋಮವಾರ ಬೆಳಿಗ್ಗೆ ಖಾಲಿ ಆಯ್ತು ಗಾಡಿ. ನಡೀರಿ ಬೇಗ ಹೋಗಿ ಸ್ನಾನ ಮಾಡ್ಕೊಂಡ್ ಬರೋಣ. ಗೌತಮ್ಗೆ ಒಂದು ಜರ್ಕಿನ್ ತಗೊಂಡ್ವಿ, ಸ್ವೆಟ್ರು. ಹೋಗೋಣ ಇಲ್ಲಿಂದ. ನಾನು ಪಿಂಕಿ ಬಂದಿದ್ದೀವಿ. ಹಾಕೊಂಡಾಗುತ್ತೇನೋ ಸೈಜು, ಇಲ್ಲಾಂದ್ರೆ ಚೇಂಜ್ ಮಾಡ್ಬೇಕು.
ಏ ಸ್ನಾನ ಮಾಡಾಕಣದಲ್ಲ ನಾಳೆ.
ಚೆಕ್ ಮಾಡ್ಲಿ ಇರೋ, ವಾಪಸ್ ಮಾಡ್ಬೇಕಿಲ್ಲ ಅಂದ್ರೆ.
ಚೆಕ್ ಚೆಕ್ ಆಮೇಲೆ
ಅವನು ಪಿಂಕು ನಾನು ಇಬ್ರು ಹೋಗಿದ್ವಿ ಆಫೀಸ್ ಹುಡ್ಗ.
ಸ್ವಲ್ಪ ಪಿಟ್ಟದಂಗಿತ್ತಪ್ಪ.
ಹಾಕೊಳ್ಳೋ ಮರ, ಅವನ್ ಸೈಜೇ ತೋ ನೋಡಿ ತಗೊಂಬಂದಿದ್ ನಾವು.
ಟೈಟ್ ಆಗಿರ್ಬೇಕಲ್ಲ.
ಸೈಜ್ ಯಾವ್ದು?
ಅಲ್ಲಿ ನೋಡಿ ಹಿಂದಗಡೆ ಅವನ್ಗೆ ಹಿಡಿದ್ ನೋಡೇ ತಗೊಂಬಂದಿದ್ದು.
ಮೀಡಿಯಂ ಮೀಡಿಯಂ ನೋಡೋದು.
ಸ್ವಲ್ಪ ಎಲ್ಲ ಬದಿ ಪಿಟ್ಟದಂಗಿತ್ತು.
ಟೈಪ್ ಲೂಸ್ ಆಗ್ತದ ಬಿಡು.
ಹಂಗೆ ಇರ್ಬೇಕು, ಬೆಚ್ಚಗಿರ್ಬೇಕು.
ಒಳ್ಳೆ ಕಾಲೇಜ್ ಕಾಲೇಜ್ ಹುಡ್ಗನ್ ಥರ ಇದೆಯಲ್ಲೋ.
ಅಲ್ಲ, ಇಲ್ಲ ಸ್ವಲ್ಪ ಪಿಟ್ಟದಂಗಿತ್ತು. ಇಲ್ಲ ಇಲ್ಲಿ.
ಬೆಡ್ಶೀಟು ಚೆನ್ನಾಗೈತಲ್ವ?
ಸೂಪರ್ ಆಗೈತೆ.
ಕಲರ್ ನೋಡೇ ತಗೊಂಡಿದ್ದು, ಬೇರೆ ಬೇರೆ ಕಲರ್ ಇದ್ವು.
ಎಲ್ಲ ಗಲೀಜ್ ಆಗ್ತದೆ, ಬೇಡ ಅವು.
ಅದೇ ಗಾಡಿ ಕರೆಕ್ಟಾಗಿರುತ್ತೆ, ಬೇಗ ಗೊತ್ತಾಗಲ್ಲ ಅದಕ್ಕೆ. ಮಧ್ಯಾಹ್ನ ಊಟಕ್ಕೆ ವೆಜಿಟಬಲ್ ಸಾಂಬಾರು.
ಸಿಕ್ಕಾಪಟ್ಟೆ ಸೊಳ್ಳೆಗಳು ರವಿ. ಈ ಸೊಳ್ಳೆಗ್ ಮಲ್ಕೊಬಿಟ್ರೆ ಒಂದಿನ ಕಡ್ಸ್ಕೊಬಿಟ್ರೆ ಸಾಕು, ಜ್ವರ ಬಂದ್ಬಿಡ್ತಾವೆ ಪಕ್ಕ. ಸೊಳ್ಳೆ ಬತ್ತಿ ತಗೊಂಡ್ ಬರ್ರ. ಹಾ ಹ್ಞೂ ಓಪನ್ ಇರುತ್ತೆ, ವಾಚ್ಮ್ಯಾನ್ ಇರ್ತಾರೆ, ಗಾಡಿ ನೋಡ್ಕೊಂತಾರೆ, ನಮ್ಗೇನ್ ಟೆನ್ಷನ್ ಇಲ್ಲ. ಹೋಗಿ ಆಫೀಸಲ್ಲಿ ಮಲ್ಕೊಬಿಡೋಣ. ಏ ಗಾಡಿಗೆ ಅವು ಬೆಳಗ್ಗೆ ಆದ್ರೂ ಹಂಗೆ ಇರ್ತಾವ ಗಾಡಿಗೆ, ನನ್ ಮಗನ ಎಲ್ಲೂ ಹೋಗಲ್ಲ ಅವು. ಹಚ್ಚಿಟ್ಬಿಟ್ರೆ ಎಲ್ಲ ನುಣ್ಣಗ್ ಸಾಯ್ತಾವ. ಅಗರಬತ್ತಿ ಸಿಗ್ತಾವ ಬೈಕ್ ಟೀ ಅಂಗಡಿಗೆ. ಬರೋಣ ಹೋಗಿ. ಒಳ್ಳೆ ಊಟ ಆಯ್ತು, ಹೋಗಿ ಆಫೀಸಲ್ಲಿ ಫ್ಯಾನ್ ಹಾಕೊಂಡು ಮಲ್ಕೊಬಿಡೋಣ. ಬೆಡ್ಶೀಟು ಗಿಮ್ ತಗೊಂಡೋಗ್ಬಿಟ್ಟು. ರವಿ ಹತ್ತು ಮುಕ್ಕಾಲಾಗ ಒಂದ್ ಲೋಡ್ ಇಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ರವಿ.
ಹಾ,
ಬಂದು ಫೋನ್ ಮಾಡಿ, ಯಾರ್ ನಿಮ್ಗೆ ಫೋನ್ ತಂದು ಕೊಟ್ಟಿದ್ರು, ಯಾರಿಗ್ ಫೋನ್ ಮಾಡಿದ್ದ?
ಒಂದು ಪಾಂಡೆ ಹತ್ರ ಮಾತಾಡಂತ ಕೊಡಕ್ ಬಂದ.
ಹಾ
ನಾ ಓನರ್ ಅಲ್ಲಿ ಮಲ್ಕೊಂಡವ್ರೆ ರೂಮ್ ಒಳಗೆ, ಆಫೀಸ್ ರೂಮ್ ಒಳಗೆ ಅಂದೆ.
ಹಾ
ಅದಕ್ಕೆ ಅವ್ರೆಲ್ಲರೂ ಕಾಣಿಸ್ಲಿಲ್ಲ ಅಂತ. ಅದಕ್ಕೆ ಇವತ್ತು ಗೌತಮ್ ಕೊಟ್ಟು
ನಾನ್ ಅಲ್ಲೇ ಆಫೀಸಲ್ಲೇ ಮಲಗಿದ್ನಲ್ಲ,
ಯಾರು ಅಂತ ಅವ್ನು ಗುರ್ತಿದ್ದಿಲ್ಲ.
ಅವ್ನಿಗೆಲ್ಲ ಗೊತ್ತು, ಇಲ್ಲಿರೋ ಆಫೀಸವ್ರು ಎಲ್ಲಾರು ಗೊತ್ತು ನನ್ಗೆ.
ಅದೇ ಬೆಡ್ಶೀಟ್ ಅಂತೂ ಮಲ್ಕೊಂಡಿದ್ದೇನೋ,
ಹಾ ಮತ್ ಇನ್ನೇನು ಚಳಿಗ್ ಇನ್ನೇನ್ ಮಾಡೋಣ?
ಅದಕ್ಕೆ ಗುರ್ತಿರ್ದಿಲ್ಲ ಅವನು.
ಹಾ ಹೆಂಗೋ ಬಿಡತ್ತ, ಲೋಡ್ ಆಯ್ತು ಅವತ್ತೆ ಖಾಲಿ ಇವತ್ತೆ ಲೋಡ್ ಆಗಿ ಹೋಗ್ತಾ ಇದೀವಿ.
ಈಗಲೇ ಲೋಡ್ ಆಗ್ತಾ
ಇವಾಗ ತಾಗಲ್ಲ, ಬೆಳಿಗ್ಗೆಗ್ ಆಗುತ್ತೆ. ನಾವ್ ಇಲ್ಲಿಂದ ಇನ್ನ ನೂರ್ ನೂರ್ ಮೂವತ್ತು ಇನ್ನೂರ್ ಕಿಲೋಮೀಟರ್ ಹೋಗ್ಬೇಕು ಲೋಡಿಂಗ್ ಪಾಯಿಂಟ್ಗೆ.
ಬೆಳಗ್ಗೆ ಬೇಗ.
ಹೋಗೋ ರೋಡೇನೆ ಇದು, ವಾಪಸ್ ಬಂದ್ವಲ್ಲ ಅದೇ ರೋಡಾಗೆ ಲೋಡಿಂಗ್ ಪಾಯಿಂಟ್ ಇರೋದು.
ಹಾ ಹಾ ಹಾ
ಲೊಕೇಶನ್ ಕಳ್ಸೋ ಒಂದ್ ಪಾರ್ಟಿ.
ಹಾ
ಬೆಳಗ್ಗೆ ಹೋಗೋಣ, ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಮೇಲೇನೆ ಲೋಡಿಂಗು, ಬೇಗ ಲೋಡ್ ಆಗುತ್ತೆ ಒಟ್ಟಿಗೆ.
ಹಾ. ಏನ್ ಗೋಧಿನಾ?
ಹೋದಿ ರಾಯಚೂರ್ಗೆ
ಹಾ
ಹೋಗಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋಣ.
ಹಾ ಹಾ
ಯಾವ ಬಾಡಿಗೆ ಡೌನ್ ಆಗ್ಬಿಟ್ಟದ್ ಕಣ್ಲ, ಎರಡ್ ಸಾವಿರದ ಎಂಟ್ನೂರು ಮೊನ್ನೆ. ಈಗ ಒಂದು ಹೋದ್ ತಿಂಗ್ಳಿಗೆ ಎರಡ್ ಸಾವಿರದ ಒಂಬೈನೂರ ಹಂಗ ಹೋಗಿದ್ರು ನಮ್ ನಾಗೋರು.
ಹಾ ಹಾ
ಈ ಎರಡ್ ಸಾವಿರದ ಎಂಟ್ನೂರು ಬರ್ದವನೆ ಬಾಡಿಗೆ. ಏನ್ ಲೋಡಿಂಗೇ ಇಲ್ಲ ಅಂತಾನಪ್ಪ ಕೇಳಿದ್ರೆ.
ಹಾ
ಆಲೂಗಡ್ಡೆಗೆ ಹೋದ್ರು ಅಷ್ಟೇ ಖರ್ಚು ಬರ್ತೈತ್ ಬಾರವಿ.
ಹಾ.
ಇಲ್ಲಿಂದ ಹೋಗ್ಬೇಕು, ಹೋಗ್ ಬರೋದೇ ನಾನ್ನೂರು. ಸಿರ್ಸಾಗಂಜ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ, ಹಿಂಗ್ ಹೋಗ್ ಹಂಗ್ ಬರೋ ಅಷ್ಟೊತ್ತಿಗೆ ಈಗ ನಾನ್ನೂರು ಐನೂರು ಐನೂರು ಕಿಲೋಮೀಟರ್ ಜಾಸ್ತಿ ಓಡ್ತೈತೆ ಗಾಡಿ.
ಏ ಹಿಂಗ.
ಟೋಲು ಡೀಸೆಲ್ಲು ಎಲ್ಲ ಅಲ್ಲಿಗೆ ಬರ್ತೈತೆ.
ಹಾ ಹಾ.
ತಿರ್ಗಾ ಟೈಮಿಂಗು ಈಗ ಫಾಗ್ ಬೇರೆ ಬೀಳ್ತೈತೆ. ಈ ಫಾಗ್ ಬೀಳೋದ್ರಾಗೆ ರೋಡೇ ಕಾಣಲ್ಲ, ಹೆಂಗ್ ಓಡಿಸ್ತೀಯ ಗಾಡಿನ? ಟೈಮಿಂಗ್ ಮೇಲು
ರೋಡ್ ಬೇರೆ ಸರಿ ಇಲ್ಲ.
ಬೇಡ. ಇಲ್ಲ ಇದೆಲ್ಲ ಹೈವೇನೆ, ತಿರ್ಗಾ ಅಲ್ಲಿಗೆ ಬರ್ತೀವಿ.
ಹಾ.
ಆದ್ರೆ ಕಿಲೋಮೀಟರ್ ಜಾಸ್ತಿ ಖರ್ಚು ಅಷ್ಟೇ ಬರ್ತೈತೆ.
ಹೌದಾ?
ಇದು ಹಿಂಗ್ ಜಾಮ್ ಐತೆ.
ನಲ್ವತ್ತೆಂಟು ನಲ್ವತ್ತೊಂಬತ್ತು ನೋಡಿದ್ಯಾ? ನೈಟ್ ಒಂದ್ ದಿನ ಎಲ್ಲ ಮಲಗಿದ್ದೀನಿ. ಹನ್ನೊಂದು ಗಂಟೆ ಬಂದ್ ಬೆಳಗಿನ ಜಾವ ಐದು ಗಂಟೆಗೆ ಹೋಗಿದ್ದೀನಿ ಮಾರ್ಕೆಟಿಗೆ ನಾನು ಒಂದ್ ಟ್ರಿಪ್ ಅಲ್ಲಿ.
ಹಾ ಹಾ ಹಾ.
ಅದಕ್ಕೆ ಇವಾಗ ನೈಟ್ ಬೇಗ ಬರಲ್ಲ ನಾನು, ಬೆಳಗಿನ ಜಾವ ಬರೋದು ಬೇಗ, ಬೆಳಗಿನ ಜಾವ ಬರಂಗೆ. ಅಲ್ಲಿ ಆರಾಮಾಗಿ ನಿದ್ದೆ ಆಗ್ತೈತೆ.
ಇವರೆಲ್ಲ ಆರ್ ಎಸ್ ಟಿಗೆ ಹೋಗಿ ಎಲ್ಲ ಅಲ್ಲಿ ಜಾಮ್ ಮಾಡ್ತಾರೆ.
ಇವ್ರ ಏನ್ ಮಾಡ್ತಾರೆ ಗೊತ್ತಾ, ಟಿಪ್ಪರ್ನವರು ಮಲಕ್ಕ ಬಿಡ್ತಾರೆ ಲೇಟ್ ಆದ್ರೆ.
ಹಾ ಹಾ ಹಾ
ಹಿಂದೆ ಇರೋರು ಹೋಗಿ ಎದ್ದಾಳಿಸ್ಬೇಕು.
ಹಾ.
ಯಾವ ಒಂದ್ ಕಾಯ್ಕೊಂಡ್ ಕೂಗಂತಾರ ಅವ್ರ ಎದ್ದಾಳ್ಸಕ್ಕೆ.
ಅದೇ ಅದೇ. ಈಗ ಜನ ಬೇರೆ ಡಿಫ್ರೆಂಟ್ ಮಾಡ್ತಾರೆ.
ಇಲ್ಲ, ಈಗ ಮೆಟ್ರೋ ಕೆಲಸ ನಡೀತಾ ಐತಲ್ಲ, ಅದರಿಂದ ಜಾಮ್ ಆಗೋದು.
ಹಾ
ಇದು ಒಂದು ಕೆಲಸ ಕ್ಲಿಯರ್ ಆಗ್ಬಿಟ್ರೆ ಜಾಮ್ ಆಗಲ್ಲ.
ಹಾ
ಬರೀ ಜಲ್ಲಿ ಗಾಡಿಗಳೇ ಕಣ್ಣ ಎಲ್ಲ ನೋಡು, ಟ್ರೈಲರ್ ಟಿಪ್ಪರ್ಗಳೇ ಇರೋದು ಜಾಸ್ತಿ.
ಹಾ.
ಟ್ವೆಲ್ ವೀಲು ಫೋರ್ಟೀನ್ ವೀಲು ಬಹಳ ಕಡಿಮೆ ಇರೋದು. ಎಲ್ಲ ಟ್ರೈಲರ್ಗಳೇ. ಏಳು ಲಕ್ಷ ಟಿಪ್ಪರ್ ಓಡ್ತಾವಪ್ಪ ಈ ರೋಡಲ್ಲಿ.
ಅಯ್ಯೋ, ಇನ್ನೂ ಎಷ್ಟು ದೂರ ಜಾಮ್ ಆಗ್ತಿದೆ?
ನಮಗೆ ಜಾಮ್ ಸಿಗದಿದ್ರೆ ಸಾಕು. ಈಗ ಹೋಗುವಾಗ ಇದೊಂದು ಪಾಸ್ ಆಗ್ಬಿಟ್ರೆ ಆಮೇಲೆ ಜಾಮ್ ಸಿಗಲ್ಲ.
ಹಾ
ಆ ಕಡೆಗೆ ಜಾಮ್ ಇಲ್ಲ ಬಾ. ಇವತ್ತು ರಾತ್ರಿ ನಾಗ ಹೋಗುವಾಗ ಜಾಮ್ ಆಗಿತ್ತಂತೆ.
ಹ್ಮ್.
ಅವನು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಛತ್ರಪುರದ, ನನ್ನ ಛತ್ರಪುರದಿಂದ ತುಮಕೂರಿಗೆ ಮೂರ್ ಸಾವಿರದ ಏಳ್ನೂರ ಐವತ್ತಂತೆ.
ಹಾ
ಬಾಲ್ ಅಕ್ಕಿ ಸಾವಿರದ ಐನೂರು, ಸಾವಿರದ ಆರ್ನೂರು, ಸಾವಿರದ ಏಳ್ನೂರ ಆಗೈತಂತ ಇವತ್ತು.
ಹಾ.
ನಾವು ಹೋಗೋ ಅಷ್ಟೊತ್ತಿಗೆ ಎಷ್ಟಾಗಿರ್ತೈತೋ ಬಾಡಿಗೆ ಗೊತ್ತಿಲ್ಲ. ಅಲ್ಲಿ ದಿನ ಒಂದೊಂದು ಬಾಡಿಗೆ ಇರ್ತೈತೆ ರಾಯಚೂರಾಗೆ. ನೋಡೋಣ, ನಮ್ಗೆ ಅದೃಷ್ಟ ಎಷ್ಟೈತೋ ಅಷ್ಟು ಸಿಗುತ್ತೆ. ಗಾಡಿ ಆಲ್ಟ್ ಆಗ್ಬಾರ್ದು, ಓಡ್ತಾ ಇರ್ಬೇಕು. ಜೀರೋ ಇದೆ.
ಚಲಾ they.
ದಿಖಾओ ದಿಖಾओ, ಪಹಲೆ ದಿಖಾ ಕೆ ಡಾಲೋ,
डीजल अच्छा।
ದಿಖಾओ.
ठीक।
ठीक है, डाल दीजिए. ಫುಲ್ ಟ್ಯಾಂಕ್ ಆಯಿತು ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಎರಡು ರೂಪಾಯಿ ಹದಿನಾರು ಪೈಸೆ. ಮುನ್ನೂರ ಮೂವತ್ತಾರು ಲೀಟ್ರು, ಮೂವತ್ತೈದು ಪಾಯಿಂಟು. ಡೆನ್ಸಿಟಿ ಎಂಟುನೂರ ಹದಿನೇಳು ಪಾಯಿಂಟ್ ಒಂಬತ್ತಿದೆ. ರೇಟು ಎಂಬತ್ತೆಂಟು ರೂಪಾಯಿ ಒಂದು ಪೈಸೆ ಇದೆ. ಯು ಪಿನಾಗೆ ಡೀಸೆಲ್ ರೇಟ್ ಕಡಿಮೆ ಇದೆ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.